अच्छी नींद लाए Extra Absorb. Unicharm.
Modi ವಿಶ್ವನಾಯಕರಾಗಿದ್ದಾರೆ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಮುಂಡಗೋಡ್ನಲ್ಲಿ ಲೋಕಸಭಾ ಚುನಾವಣಾ ಪೂರ್ವ ಸಿದ್ಧತಾ ಸಭೆಯಲ್ಲಿ ಅವರು ಮಾತನಾಡಿದರು. ರಾಜ್ಯ ಸರ್ಕಾರದ ಅಭಿವೃದ್ಧಿ ಶೂನ್ಯವಾಗಿದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜನರ ವಿಶ್ವಾಸ ಕಳೆದುಕೊಂಡಿದೆ ಎಂದು ಹೇಳಿದ ಅವರು, ಉತ್ತರಕನ್ನಡ ಕ್ಷೇತ್ರವು ಬಿ ಜೆ ಪಿ ಕ್ಷೇತ್ರವಾಗಿದೆ ಎಂದರು. ಈ ಸಭೆಯಲ್ಲಿ ಬಿಜೆಪಿ ಮುಖಂಡರಾದ ಎಲ್ ಟಿ ಪಾಟೀಲ್, ಬಸವರಾಜ ಓಶಿಮಠ್ ಮತ್ತು ಮಂಜುನಾಥ್ ಪಾಟೀಲ್ ಮಾತನಾಡಿದರು.
ನಮ್ಮ ಪಕ್ಷದೆಲ್ಲ ವರಿಷ್ಠರಿಗೆ ನನ್ನನ್ನು ಅಭ್ಯರ್ಥಿಯನ್ನಾಗಿ ಮಾಡಿರೋದಕ್ಕೆ ನಾನು ಅಭಿನಂದನೆಯನ್ನು, ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೇನೆ. ನಾನು ನಿಮ್ಮಲ್ಲಿ ಪ್ರಾರಂಭದಲ್ಲೇ ವಿನಂತಿ ಮಾಡ್ಕೊಳ್ತೀನಿ, ಈ ಉತ್ತರ ಕನ್ನಡ ಜಿಲ್ಲಾ ಕ್ಷೇತ್ರ, ಕಿತ್ತೂರು ಖಾನಾಪುರ ಒಳಗೊಂಡಂಥ ಕ್ಷೇತ್ರ, ಇದು ಬಿ ಜೆ ಪಿಯ ಕ್ಷೇತ್ರ. ನಾವು ಆರು ಬಾರಿಗೆ ನಮ್ಮ ಸಂಸದರನ್ನು ಶ್ರೀಯುತ ಅನಂತಕುಮಾರ್ ಹೆಗ್ಡೆ ಅವರನ್ನು ಆರಿಸಿರುವಂಥ ಕ್ಷೇತ್ರ ಇದು. ನಾವು ನಿರಂತರವಾಗಿ ಗೆಲ್ತಾ ಇದ್ದೇವೆ. ಅದರೊಳಗೂ ಕಳೆದ ಬಾರಿಗೆ ಗೆದ್ದ ಲೀಡ್ ಇದೆಯಲ್ಲ, ಇಡೀ ದೇಶದ ಗಮನವನ್ನು ಸೆಳೆದಿದೆ. ಹಾಗಾಗಿ ಈ ಬಾರಿಗೆ ಇನ್ನೂ ಹೆಚ್ಚು ಲೀಡ್ನಿಂದ ನಾವು ಗೆಲ್ತೀವಿ ಅನ್ನೋ ನಿರೀಕ್ಷೆ ನಮ್ಮ ರಾಜ್ಯದ ರಾಷ್ಟ್ರದ ನಾಯಕರಿಗಿದೆ. ನೀವೆಲ್ಲರೂ ಮೋದಿ ಪ್ರಧಾನಿ ಮಾಡೋದಕ್ಕೆ ನಾವೆಲ್ಲರೂ ಒಟ್ಟಾಗಿ ಶ್ರಮಿಸಬೇಕು. ಯಾಕೆಂದರೆ ಮೋದಿ ಪ್ರಧಾನಿ ಆಗೋದು ನಮ್ಮ ದೇಶಕ್ಕೆ ಎಷ್ಟು ಅಗತ್ಯನೋ ಜಗತ್ತಿನ ನಾಯಕತ್ವಕ್ಕೂ ಅಷ್ಟೇ ಅಗತ್ಯ ಇದೆ. ವಿಶ್ವನಾಯಕ ಇವತ್ತು ಮೋದಿ. ಯಾವುದೇ ಅಭಿವೃದ್ಧಿ ಹೊಂದಿದ ದೇಶದ ನಾಯಕರಲ್ಲಿ ಕೇಳಿ ಎಲ್ಲರೂ ಮೋದಿ ನಮ್ಮ ಲೀಡರ್ ಅಂತ ಹೇಳ್ತಾರೆ, ಮೋದಿ ನಮ್ಮ ಬಾಸ್ ಅಂತ ಹೇಳ್ತಾರೆ, ಬೇರೆ ಬೇರೆ ದೇಶದ ವರಿಷ್ಠರು ಮೋದಿ ಫ್ಯಾನು ನಾವು ಅಂತ ಹೇಳ್ತಾರೆ. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೋದಿಜಿಯವರಿಗೆ ಇರುವಂತಹ ಒಂದು ಪ್ರಭಾವ ಏನಿದೆ, ಆ ಎಲ್ಲ ಕಾರಣದಿಂದ ಭಾರತಕ್ಕೆ ಸಿಕ್ಕಿರೋ ಗೌರವ ಏನಿದೆ, ಭಾರತದ ಒಳಗೆ ಆಗ್ತಾ ಇರೋ ಅಭಿವೃದ್ಧಿಯ ವೇಗ ಏನಿದೆ, ಇದೆಲ್ಲ ನಮಗೆ ಮತ್ತೊಮ್ಮೆ ಮೋದಿ ಬೇಕು ಅನ್ನೋದಕ್ಕೆ ಒಂದು ಕಾರಣ. ನಾನು ಕೊನೆಯಲ್ಲಿ ಒಂದು ಮಾತು ಹೇಳೋದು ಅಂದರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಒಂದು ವರ್ಷ ಆಗಿದೆ. ಒಂದು ವರ್ಷದಲ್ಲಿ ಅಭಿವೃದ್ಧಿಗೆ ಏನು ಹಣ ಬಂದಿದೆ ಅಂತ ಹೇಳಿ, ರಾಜ್ಯದ ಕಾಂಗ್ರೆಸ್ ಸರ್ಕಾರ ಯಾವ ಕ್ಷೇತ್ರಕ್ಕೆ ಎಷ್ಟು ಹಣ ಕೊಟ್ಟಿದೆ ಅಂತ ಹೇಳಿ.
ಅಭಿವೃದ್ಧಿ ಶೂನ್ಯ ಆಗಿದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಭ್ರಮ ನಿರಸನಗೊಂಡಿರೋದನ್ನು ನೋಡ್ತಾ ಇದ್ದೇವೆ. ಭ್ರಮ ನಿರಸನಗೊಂಡಿದೆ. ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಮತ್ತು ಇಂಡಿ ಘಟನದ ಘಟಬಂಧನದ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕಾದ್ದು ಬಹಳ ಅಗತ್ಯ ಇದೆ, ಜವಾಬ್ದಾರಿ ಇದೆ. ಯಾಕೆ ಮೋದಿ ಬೇಕು, ಯಾಕೆ ಬಿ ಜೆ ಪಿ ಬೇಕು ಅನ್ನೋದಕ್ಕೆ ಆ ಇಂಡಿ ಘಟಬಂಧನದ ಅವರ ಚಟುವಟಿಕೆಯನ್ನು ಗಮನಿಸಿದರೆ, ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಚಟುವಟಿಕೆಯನ್ನು ಗಮನಿಸಿದರೆ ನಮ್ಗೆ ಆತಂಕ ಆಗತ್ತೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋ ಸ್ಥಿತಿ ಬಂದಿದೆ ಅಂದರೆ, ಈ ಅಪರಾಧೀಕರಣ ಮನೋಭಾವನೆಯವರಿಗೆ, ದೇಶದ್ರೋಹಿಗಳಿಗೆ ಎಲ್ಲೋ ಒಂದು ಕಡೆಗೆ ನಮ್ಮ ಸರ್ಕಾರ ಬಂದಿದೆಯಾ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಂತ ಅನಿಸ್ಬಿಟ್ಟಿದೆ. ಅಪರಾಧಿ ಮನೋ ಮನೋಭಾವನೆಯನ್ನು ಹೊಂದಿರುವಂಥವರಿಗೆ ನಮ್ಮ ಸರ್ಕಾರ ಬಂದಿದೆ ಅಂತ ಅನಿಸ್ಬಿಟ್ಟಿದೆ ನಮ್ಮ ಹಳ್ಳಿ ಹಳ್ಳಿಯಲ್ಲಿ. ಯಾಕೆಂದ್ರೆ ನೀವೇ ನೋಡ್ರಿ, ಕಾಂಗ್ರೆಸ್ ಯಾವ ಹಂತದಲ್ಲಿದೆ. ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಸುಟ್ಟವರಿಗೆ, ಡಿ ಜೆ ಹಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ ಸುಟ್ಟವ್ರ ಮೇಲೆ, ಶಿವಮೊಗ್ಗದ ಗದ್ದಲ ಆದವ್ರ ಮೇಲೆ ಕೇಸ್ ಹಿಂತೆಕ್ಕೊಳ್ಳಿ ಅಂತ ಸ್ವತಃ ಡಿ ಕೆ ಶಿವಕುಮಾರ್ ಅವರು ಗೃಹ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ ಅಂದರೆ ಯಾವ ಹಂತಕ್ಕೆ ಹೋಗಿದೆ ಈ ದೇಶದ, ಈ ರಾಜ್ಯದ ಕಾನೂನು ಶಾಂತಿ ಸುವ್ಯವಸ್ಥೆ ಅಂತ. ಹಿಂದೂಗಳ ಬಹುಸಂಖ್ಯಾತರ ಭಾವನೆಗಳನ್ನು ಧಿಕ್ಕರಿಸಿ ಅಲ್ಪಸಂಖ್ಯಾತರ ಓಲೈಕೆಯ ಮತಗಳಿಸುವಂತಹ ಒಂದು ತುಷ್ಟೀಕರಣ ನೀತಿಯನ್ನು, ರಾಜಕಾರಣವನ್ನು ರಾಜ್ಯದ ಕಾಂಗ್ರೆಸ್ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಈ ಒಂದು ದೇಶದ ಏಕತೆ, ಅಖಂಡತೆ, ಸಮಗ್ರತೆಗೆ, ನಮ್ಮ ದೇಶದ ಧರ್ಮ ಸಂಸ್ಕೃತಿಯ ರಕ್ಷಣೆಗೆ ಬಿ ಜೆ ಪಿಯೇ ಅಧಿಕಾರಕ್ಕೆ ಬರಬೇಕು, ಮೋದಿಜಿಯವರೇ ನಮ್ಮ ಪ್ರಧಾನಿ ಆಗಬೇಕು ಅಂದಾಗ ಇದಕ್ಕೆ ಇನ್ನಷ್ಟು ಹೆಚ್ಚು ಶಕ್ತಿ ಬರುತ್ತೆ. ನಮಗೆ ನಮ್ಮ ಸ್ವಾಭಿಮಾನ ಬೆಳೀತಾ ಇದೆ, ರಾಷ್ಟ್ರಾಭಿಮಾನ ಬೆಳೀತಾ ಇದೆ, ನಮ್ಮ ದವರ ಧರ್ಮ ಸಂಸ್ಕೃತಿಯ ಬಗ್ಗಿನ ಜಾಗೃತಿ ಬಂದಿದೆ. ಆ ಗುಲಾಮಿತನದ ಮಾನಸಿಕತೆಯಿಂದ ಹೊರಬಂದು ನಾವು ನಮ್ಮತನವನ್ನು ತೋರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಜವಾಬ್ದಾರಿಯಿಂದ ಈ ಚುನಾವಣೆಯನ್ನು ನಾವು ಎದುರಿಸಬೇಕು. ಕಾಂಗ್ರೆಸ್ ಚುನಾವಣೆ ಸಂದರ್ಭದಲ್ಲಿ ಏನೇನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಿಮಗೆಲ್ಲ ನಮಗೆಲ್ಲರಿಗೂ ಅನುಭವ ಇದೆ. ಬಿ ಜೆ ಪಿಗೆ ಮತ ಹಾಕಿ ನಮ್ಮನ್ನು ನನ್ನನ್ನು ಆಶೀರ್ವದಿಸಬೇಕು ಅಂತ ಮತ್ತೊಮ್ಮೆ ಕೇಳ್ಕೊಳ್ತಾ, ನಿಮ್ಮ ಆಶೀರ್ವಾದವೇ ನಾನ್ನೂರಕ್ಕಿಂತ ಹೆಚ್ಚು ಸ್ಥಾನ ಬರೋದಕ್ಕೆ, ಮೋದಿಜಿಯವರು ಪ್ರಧಾನಿ ಆಗೋದಕ್ಕೆ ಕಾರಣ ಆಗತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.